ಲೋಕಸಭಾ ಸಮರಕ್ಕೆ congress ನಲ್ಲಿ ಕಸರತ್ತು ಜಾಸ್ತಿ ಆಗ್ತಾ ಇದೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ದೆಹಲಿಯಲ್ಲಿ congress ನ ಹೈ ವೋಲ್ಟೇಜ್ ಮೀಟಿಂಗ್ ಶುರುವಾಗುತ್ತೆ. ಯಾರನ್ನ ಆಯ್ಕೆ ಮಾಡಬೇಕು, ಕರ್ನಾಟಕದ 28 ಕ್ಷೇತ್ರಗಳನ್ನು ಗೆಲ್ಲುವ ಬಗೆ ಹೇಗೆ, ಯಾವ ಕ್ಯಾಂಡಿಡೇಟ್ ಹಾಕಿದ್ರೆ ಹೇಗೆ, ಯಾವ ಜಿಲ್ಲೆಗೆ ಯಾರು ಸೂಕ್ತ, ಸಚಿವರನ್ನ ನಿಲ್ಲಿಸಿದ್ರೆ ಹೇಗೆ, ಹೊಸ ಮುಖವನ್ನು ಪರಿಚಯ ಮಾಡಿದ್ರೆ ಹೇಗೆ, ಸದ್ಯಕ್ಕಿರ್ತಕ್ಕಂಥ ಕೆಲವು ಸಂಸದರು ಎಲ್ಲೆಲ್ಲಿ ನೆಗೆಟಿವ್ ಇದೆಯೋ ಅವರ ಬಗ್ಗೆ ಅಂಥ ಕಡೆಗಳಲ್ಲಿ ಯಾವ ಕ್ಯಾಂಡಿಡೇಟ್ ನಿಲ್ಲಿಸಬೇಕು, ಈ ರೀತಿ ಸಾಕಷ್ಟು ವಿಷಯಗಳ ಬಗ್ಗೆ AICC screening ಕಮಿಟಿಯಲ್ಲಿ ಸಭೆ ನಡೆಯುತ್ತೆ. ಸಭೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆ ನಡೆಯುತ್ತೆ. ರಾಜ್ಯಗಳು ಕಳುಹಿಸಿರುವ ಪಟ್ಟಿಯ ಬಗ್ಗೆ ಕೂಡ ಪರಿಶೀಲನೆ ಆಗುತ್ತೆ. ಹಲವು ಹೆಸರುಗಳನ್ನು ಕೈಬಿಟ್ಟು ಉಳಿಯುವಂಥ ಹೆಸರುಗಳನ್ನು ಅಂತಿಮ ಮಾಡಲಾಗುತ್ತೆ. ಸಭೆಯಲ್ಲಿ ಮೊದಲ ಪಟ್ಟಿಯನ್ನು ಹೈಕಮಾಂಡ್ ರೆಡಿ ಮಾಡುತ್ತೆ. 4-5 ದಿನಗಳಲ್ಲಿ ಫಸ್ಟ್ ಲಿಸ್ಟ್ ಅನೌನ್ಸ್ ಆಗುತ್ತೆ. 4-5 ದಿನಗಳಲ್ಲಿ ಫಸ್ಟ್ ಲಿಸ್ಟ್ ಅನೌನ್ಸ್ ಆಗಬಹುದು. ಕಾರಣ ಯಾವ ಟೈಮ್ನಲ್ಲಿ ಬೇಕಾದರೂ ಒಂದು ವಾರದಲ್ಲೋ 2 ವಾರದಲ್ಲೋ ಚುನಾವಣೆಗೆ ದಿನಾಂಕ ಅನೌನ್ಸ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಒಂದು ವಾರ ಅಥವಾ 2 ವಾರದಲ್ಲಿ ಅನೌನ್ಸ್ ಆಗಬಹುದು. ಆ ದಿನದಿಂದ ನೀತಿ ಸಂಹಿತೆ ಜಾರಿ ಬರುತ್ತೆ ಅಲ್ವಾ? ಸೊ ಆ ಕಾರಣಕ್ಕೆ ಪಟ್ಟಿ ರೆಡಿ ಇರಬೇಕಲ್ಲ, ಯಾವ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಅಂತ ಅಭ್ಯರ್ಥಿ ಗೊತ್ತಾಗಬೇಕಲ್ಲ ಫಸ್ಟು. ಗೊತ್ತಾದ ಮೇಲೆ ತಾನು ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ. ಮೊದಲಿಗೆ 15 ಕ್ಷೇತ್ರಗಳಿಗೆ ಸಿಂಗಲ್ ನೇಮ್, ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು. 28 ಕ್ಷೇತ್ರಗಳ ಪೈಕಿ ಅರ್ಧಕ್ಕಿಂತ ಜಾಸ್ತಿ ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಮಾತ್ರ, ಇಬ್ಬರ ಹೆಸರು, ಮೂವರ ಹೆಸರು, 4 ಜನದ ಹೆಸರು ಇಲ್ಲ ಅಲ್ಲಿ, ಒಂದೊಂದೇ ಹೆಸರು. 15 ಕ್ಷೇತ್ರಗಳಿಗೆ ಒಂಥರ congress ನ ಕಡೆಯಿಂದನೇ ಅವಿರೋಧ, ಅದು ಅವಿರೋಧ ಸೆಲೆಕ್ಷನ್, ಅವಿರೋಧ ಆಯ್ಕೆ ಅದು ಪಕ್ಷದ ಕಡೆಯಿಂದ. ಉಳಿದದ್ದು ಜನ ಆಯ್ಕೆ ಮಾಡ್ಕೊಳ್ಬೇಕು. ಆ ರೀತಿಯಲ್ಲಿ ಒಂದೊಂದೇ ಹೆಸರನ್ನು ಕಳಿಸಿದ್ದಾರೆ 15 ಕ್ಷೇತ್ರಗಳಿಗೆ. ಈ ಬಾರಿ ಬಹುತೇಕ ಸಚಿವರನ್ನೇ ಕಣಕ್ಕಿಳಿಸುವಂಥ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇನ್ನು ಸಚಿವರು ಅಂತ ಬಂದಾಗ ಯಾರಪ್ಪ? HC ಮಹದೇವಪ್ಪನವ್ರಿಗೆ ಚಾಮರಾಜನಗರ ನಿಂತ್ಕೊಳ್ಳಿ ನೀವು ಅಂತ ಕೇಳಬಹುದು, ಮುನಿಯಪ್ಪನವ್ರಿಗೆ ಕೋಲಾರಕ್ಕೆ ನಿಂತ್ಬಿಡಿ ಮುನಿಯಪ್ಪನವ್ರೆ ಅಂತ ಹೇಳಬಹುದು, ಸತೀಶ್ ಜಾರಕಿಹೊಳಿ ಬೆಳಗಾವಿಗೆ ನೀವೇ ಸೂಕ್ತ ಹೇಳಬಹುದು, ಪಿ ನಾಗೇಂದ್ರ. ಮತ್ತು ಇಂಥ ಕಡೆ ಏನಾಗುತ್ತೆ ಅಂದರೆ ನಿಮಗೆ ಇವ್ರ ಹೆಸರು ಕಳಿಸಿ ಇನ್ನೊಬ್ಬ ವ್ಯಕ್ತಿ ಹೆಸರು ಕೂಡ ಕಳಿಸ್ತಾ ಇಲ್ಲ ಇವರು, ಒಂದೊಂದೇ ಹೆಸರಿದೆ ಎಲ್ಲವೂ ಕೂಡ, ಒಬ್ಬೊಬ್ಬರೇ ನಿಮ್ಗೆ ನಂಬಿಕೆ ಇಟ್ಟಿದ್ದೀವಿ, ನೀವು ನಿಂತ್ಕೊಳ್ಬೇಕು, ಗೆಲ್ಲಬೇಕು ಅಂತ. ಇದೇ ಸ್ಟ್ರಾಟಜಿಯನ್ನು ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಯ್ತಲ್ಲ, BJP ಕೂಡ ಅನುಸರಿಸಿತ್ತು. ಕೇಂದ್ರದ ಸಚಿವರನ್ನೇ, ಸೆಂಟ್ರಲ್ ಮಿನಿಸ್ಟರ್ಗಳನ್ನೇ ವಿಧಾನಸಭೆಗೆ ನಿಲ್ಲಿಸಿತ್ತು. ಇದೀಗ ರಾಜ್ಯದ ಕಡೆಯಿಂದ ಸಚಿವರನ್ನು ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಲಿಸುವಂಥ ಪ್ಲಾನ್ ನಡೆದಿದೆ. ಬಿ ನಾಗೇಂದ್ರ ಬಳ್ಳಾರಿಗೆ ಹೆಸರು, KJ George Bengaluru ಸೆಂಟ್ರಲ್ಗೆ, ದಿನೇಶ್ ಗುಂಡೂರಾವ್ ಬೆಂಗಳೂರು ಸೌತ್ಗೆ, ಕೃಷ್ಣ ಬೈರೇಗೌಡ ಬೆಂಗಳೂರು ಉತ್ತರಕ್ಕೆ. ಈ ರೀತಿಯಲ್ಲಿ ಹೆಸರುಗಳನ್ನು ಕೂಡ ಇಲ್ಲಿವೆ. ಅಂದರೆ ಸಚಿವರುಗಳ ಹೆಸರು ಇಲ್ಲಿ ಒಂದು 7 ಜನದ ಹೆಸರು ಇಲ್ಲಿ ಬರಬಹುದು, ಉಳಿದ 8 ಜನಗಳದ್ದು ಒಂದು 2-3 ಹೆಸರು ಹೋಗಬಹುದು ಅಂತ. ಇನ್ನು ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರಕ್ಕೆ, ಸ್ಟಾರ್ ಚಂದ್ರು ಮಂಡ್ಯಗೆ, ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆಗೆ, ರಾಜು ಅಲಗೂರ ವಿಜಯಪುರ, ಚಂದ್ರಪ್ಪ ಚಿತ್ರದುರ್ಗ, ಪ್ರಕಾಶ್ ಹುಕ್ಕೇರಿ ಚಿಕ್ಕೋಡಿಗೆ, DK Suresh Bengaluru rural, ಇನ್ನು ರಾಜಶೇಖರ್ ಪಾಟೀಲ್ ಬೀದರ್ಗೆ, ಗೀತಾ ಶಿವರಾಜ್ ಕುಮಾರ್ ಶಿವಮೊಗ್ಗಕ್ಕೆ, ಶ್ರೇಯಸ್ ಪಟೇಲ್ ಹಾಸನಕ್ಕೆ, ಜಯಪ್ರಕಾಶ್ ಹೆಗಡೆ ಉಡುಪಿ ಚಿಕ್ಕಮಗಳೂರು, ಇನ್ನು ರಜತ್ ಉಳ್ಳಾಗಡ್ಡಿ ಮಠ ಹುಬ್ಬಳ್ಳಿ ಧಾರವಾಡಕ್ಕೆ. ಈ ರೀತಿಯಲ್ಲಿ ಸಾಕಷ್ಟು ಹೆಸರುಗಳು ಇಲ್ಲಿ ಕೇಳಿ ಬರ್ತಾ ಇದೆ. ಡೀಟೇಲ್ಸ್ ಕೊಡಲಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಬಹಳಷ್ಟು ಸಚಿವರ ಹೆಸರನ್ನ ಇಲ್ಲಿ ಹೇಳಲಾಗಿದೆ. ಸಚಿವರು ಅಂತ ಬಂದಾಗ ಅಲ್ಲಿ ಇನ್ಯಾರೂ ಅಲ್ಲಿ ಪೈಪೋಟಿ ಇಲ್ಲ, ಒಬ್ಬರಷ್ಟೇ, ಅವರ ಹೆಸರು ಮಾತ್ರ ಅಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಒಂದು 15 ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಅಂತ ಕೇಳ್ಪಡ್ತಾ ಇದ್ದೀವಿ. ಸೊ ಕಂಪ್ಯಾರಿಟಿವ್ಲಿ ನಮಗೆ BJPಗೆ ಹೋಲಿಸ್ಕೊಂಡಾಗ congress ನಲ್ಲಿ ಬಹುತೇಕ ಕೆಲವು ಹೆಸರುಗಳು ಅಂತಿಮ ಆಗೋ ಲಕ್ಷಣ ಕಾಣಿಸ್ತಾ ಇದೆ. BJP all over India 195 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹೇಳಿದ್ರೂ ಕೂಡ ಕರ್ನಾಟಕಕ್ಕೆ ಒಬ್ಬರ ಹೆಸರು ಇಲ್ಲಿವರೆಗೂ ಹೇಳಿಲ್ಲ. ಅದೇನೋ ಮತ್ತೆ ಮುಂದಕ್ಕೆ ಆಯ್ತಂತೆ ಅದು. ಈಗ congress ಕಥೆ ಇರು ಇಲ್ಲಿ ಅಂತ.
ರಮಾಕಾಂತ್, ಬಹುತೇಕವಾಗಿ ಮಾರ್ಚ್ 12 ಅಥವಾ 15ರಂದು ಕೇಂದ್ರ ಚುನಾವಣಾ ಆಯೋಗ ಅಧಿಸೂಚನೆಯನ್ನ ಹೊರಡಿಸುವಂತ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಈಗ ಎಲ್ಲ ಪಕ್ಷಗಳು ಕೂಡ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನೀವು ಹೇಳ್ದಾಗೆ 195 ಅಭ್ಯರ್ಥಿಗಳನ್ನ ಈಗಾಗಲೇ ಹೆಸರುಗಳನ್ನ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಆದರೆ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ. ಇವತ್ತು ಘೋಷಣೆ ಆಗಬೇಕಾಗಿತ್ತು ನಿನ್ನೆನೆ, ಈಗ ಅದು ಕೂಡ ಮುಂದೂಡಿಕೆಯಾಗಿದೆ. ಈಗ congress ಯಾವ ಅಭ್ಯರ್ಥಿಗಳನ್ನ ಹಾಕುತ್ತೆ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಬಿಜೆಪಿ ನಾಯಕರು ಕೂಡ ಯೋಚನೆಯನ್ನ ಮಾಡ್ತಾ ಇರ್ಬೋದು. ಇವ್ರು ಯಾರನ್ನ ಹಾಕ್ತಾ ಇದ್ದಾರೆ ನೋಡಿ, ನಂತರದಲ್ಲಿ ನಾವು ಆ ಪಟ್ಟಿಯನ್ನ ಪ್ರಕಟ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇರ್ಬೋದು. ಇವತ್ತು 6 ಗಂಟೆಗೆ ಇಲ್ಲಿ ಖರ್ಗೆ ಅವರ ನೇತೃತ್ವದಲ್ಲಿ ಕೇಂದ್ರ ಚುನಾವಣಾ ಸಮಿತಿ ಸಭೆ ಹಾಗೆ ಸ್ಕ್ರೀನಿಂಗ್ ಕಮಿಟಿ ಸಭೆಗಳು ಕೂಡ ಶುರುವಾಗಲಿದೆ. ರಮಾಕಾಂತ್, ಈಗಾಗಲೇ ಕೇಂದ್ರ ಚುನಾವಣಾ ಸಮಿತಿ ಸಭೆಯಲ್ಲಿ ಜಾರ್ಜ್ ಅವರು ಕೂಡ ಸದಸ್ಯರಿದ್ದಾರೆ. ಹಾಗಾಗಿ ಜಾರ್ಜ್ ಕೂಡ ದೆಹಲಿಗೆ ಹೋಗಿದ್ದಾರೆ. DK Shivakumar ಕೂಡ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತಿನ ಸಭೆಯಲ್ಲಿ DK Shivakumar ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೂ ಕೂಡ ಬುಲಾವ್ ಬಂದಿತ್ತು. ಆದ್ರೆ ಮುಖ್ಯಮಂತ್ರಿಗಳು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ಬೀದರ್, ಬಸವ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರು
ಇವತ್ತಿನ ಸಭೆಯಲ್ಲಿ, ಯಾಕೆಂದ್ರೆ ಇದು ಕೇಂದ್ರ ಚುನಾವಣಾ ಸಮಿತಿ ಸಭೆ ಅಂತ ಅಂದ್ರೆ ಬಹುತೇಕವಾಗಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವಂತ ಸಭೆ, ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಯಾರು ರಾಜ್ಯಗಳಿಂದ ಏನೆಲ್ಲ ಪಟ್ಟಿಗಳನ್ನ ಕಳಿಸಿದ್ದಾರೆ ಆ ಪಟ್ಟಿಯ ಹೆಸರುಗಳನ್ನ ಮುಂದಿಟ್ಕೊಂಡು ಅಲ್ಲಿ ಚರ್ಚೆಗಳನ್ನ ಮಾಡಲಾಗತ್ತೆ. ಅಂತಿಮವಾಗಿ ಅಲ್ಲಿ ಕೆಲವೊಂದಷ್ಟು ಹೆಸರುಗಳನ್ನ ಕೈ ಬಿಡಬಹುದು, ಅಲ್ಲಿ ಹೊಸಬರನ್ನ ನೀವು ಶಿಫಾರಸು ಮಾಡಿ ಅಂತೇಳಿ ಸೂಚನೆಗಳನ್ನ ರಾಜ್ಯ ನಾಯಕರಿಗೆ ಕೊಡಬಹುದು. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಏನು ಫೈನಲ್ ಆಗುತ್ತೆ ಹೆಸರುಗಳು, ಅದು ಕೇಂದ್ರ ಚುನಾವಣಾ ಸಮಿತಿ ಸಭೆ ಮುಂದೆ ಹೋಗುತ್ತೆ. ಮತ್ತೆ ಅಲ್ಲಿ ಹಿರಿಯರೇ ಇರೋದ್ರಿಂದ ಸಹಜವಾಗಿ ಅಲ್ಲಿ ಯಾರಾದ್ರೂ ಒಂದೆರಡು ಹೆಸರುಗಳನ್ನ ಕೈ ಬಿಡುವಂತ ಅವಕಾಶಗಳು ಕೂಡ ಇರುತ್ತೆ. ಅಲ್ಲಿ ಫೈನಲ್ ಆಗತ್ತೆ ಆ ಚುನಾವಣಾ ಸಮಿತಿ ಸಭೆಯಲ್ಲಿ ಅಂತಿಮ ಆಗತ್ತೆ ಪಟ್ಟಿ. ಆ ನಂತರ ಆ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗುತ್ತೆ. congress ನ ಮಟ್ಟಿಗೆ ಇವತ್ತು ನಡೆಯುವಂತಹ ಸಭೆ ಏನಿದೆ, ಎರಡು ಸಭೆಗಳು, ನಾಳೆ ಕೂಡ ಸಭೆ ಇದೆ. ಎರಡು ಸಭೆಗಳಲ್ಲೂ ಕೂಡ ಅಭ್ಯರ್ಥಿಗಳ ಪಟ್ಟಿಯ ಬಗ್ಗೆ ಬಹುತೇಕವಾಗಿ ಚರ್ಚೆ ಆಗತ್ತೆ. ಬೇರೆ ಬೇರೆ ರಾಜ್ಯಗಳಿಂದ ಕಳಿಸಿರುವಂತಹ ಪಟ್ಟಿ ಬಗ್ಗೆ ಕೂಡ ಇವತ್ತು ಚರ್ಚೆಯಾಗತ್ತೆ. ರಾಜ್ಯದಿಂದ ಸುಮಾರು 15 ಲೋಕಸಭಾ ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ಗಳನ್ನ ಕಳಿಸಲಾಗಿದೆ. ಜೊತೆಗೆ ಸಚಿವರ ಹೆಸರುಗಳನ್ನು ಕೂಡ ಶಿಫಾರಸು ಮಾಡಲಾಗಿದೆ. ಯಾಕೆಂದ್ರೆ ಇವರನ್ನ ಅಲ್ಲಿ ನಾವು ನಿಲ್ಸಿದ್ರೆ ಮಾತ್ರ ನಾವು ಆ ಕ್ಷೇತ್ರವನ್ನ ಗೆಲ್ಲಬಹುದು. ನಾವು ಕರ್ನಾಟಕದಲ್ಲಿ 20 ಕ್ಷೇತ್ರಗಳಲ್ಲಿ ಗೆಲ್ತೇವೆ ಅಂತೇಳಿ ಭರವಸೆಯನ್ನ ಕೊಟ್ಟಿದ್ದೇವೆ. ಆ ಭರವಸೆಯನ್ನ ನಾವು ಈಡೇರಿಸಬೇಕಾದ್ರೆ ಸಚಿವರನ್ನು ಕೂಡ ಕಣಕ್ಕಿಳಿಸ್ಬೇಕಾಗತ್ತೆ. ಹಾಗಾಗಿ ನೀವೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥದ್ದನ್ನ ಹೈಕಮಾಂಡ್ಗೆ ಬಿಡಲಾಗಿದೆ. ಸೊ ಹಾಗಾಗಿ ಇವತ್ತಿನ ಸಭೆ ಯಾವ ಸಚಿವರನ್ನ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಏನಾದ್ರೂ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಬಹುತೇಕವಾಗಿ ಸಚಿವರು ಕೂಡ ನಮ್ಗೆ ನಾವು ನಿಲ್ಲೋದಿಲ್ಲ ಅನ್ನುವಂಥದ್ದನ್ನ ಬಹಿರಂಗವಾಗಿ ಮಹದೇವಪ್ಪ ಅವರು ಕೂಡ ಹೇಳಿದ್ದಾರೆ.
Okay
ಜೊತೆಗೆ ಕೃಷ್ಣ ಬೈರೇಗೌಡರು ಕೂಡ ಹಿಂದೆ ಸರಿದಿದ್ದಾರೆ. ಬೇರೆ ಬೇರೆ ಯಾರನ್ನ ನಿಲ್ಲಿಸಬೇಕು ಅನ್ನುವಂತ ಚರ್ಚೆಗಳಿತ್ತು, ಅವರೆಲ್ಲರೂ ಕೂಡ ಈಗ ಹಿಂದೇಟನ್ನ ಹಾಕ್ತಾ ಇದ್ದಾರೆ ರಮಾಕಾಂತ್.
okay
ಹಾಗಾಗಿ ಇವರನ್ನ ಮನವೊಲಿಸ್ಬೇಕಾಗತ್ತೆ. ಹೈಕಮಾಂಡ್ ಏನಾದ್ರೂ ಡಿಸಿಷನ್ ತೆಗೆದುಕೊಂಡ್ರೆ ಇಲ್ಲ ನೀವು ನಿಲ್ಲೇಬೇಕು, ನಂತರದಲ್ಲಿ ಉಪಚುನಾವಣೆಯಲ್ಲಿ ನೀವು ಹೇಳ್ದವ್ರಿಗೆ ನಾವು ಟಿಕೆಟ್ ಅನ್ನ ಕೊಡ್ತೇವೆ ಅಥವಾ ನಿಮ್ಮ ಕುಟುಂಬದವರಿಗೆ ಕೇಳಿದ್ರೆ ನಾವು ಟಿಕೆಟ್ ಅನ್ನ ಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಟ್ಟು ಸಚಿವರನ್ನ ಕಣಕ್ಕಿಳಿಸ್ಬೇಕಾಗತ್ತೆ.
okay,
ಹಾಗಾಗಿ ಇವತ್ತಿನ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ ರಮಾಕಾಂತ್.
thank you Shivakumar Johalli. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಲ್ಲಿ congress ನವರು ಮೊದಲು ಪಟ್ಟಿ ಬಿಡಲಿ ಅಂತ ಬಿಜೆಪಿ ಕಾಯ್ತಾ ಇದೆಯಾ, ಇಲ್ಲ ಬಿಜೆಪಿಯವರು ಮೊದಲು ಪಟ್ಟಿ ಬಿಡಲಿ ಅಂತ congress ಕಾಯ್ತಾ ಇದೆಯಾ ಅಂತ ಕೂಡ ದೊಡ್ಡ ಚರ್ಚೆ ಇತ್ತು. ಆದರೆ ಇವತ್ತು ಕೆಲವೇ ಸಮಯದಲ್ಲಿ congress ನ ಹೈಕಮಾಂಡ್ನ ಸಭೆ ಕೂಡ ಶುರುವಾಗುತ್ತೆ. ಯಾರನ್ನ ನಾವು ಆಯ್ಕೆ ಮಾಡಬೇಕು, ಸಚಿವರುಗಳನ್ನೇ ಇಳಿಸಿದ್ರೆ ಹೇಗೆ? ಕಾರಣ ಸಾಕಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಯವರೇ MP ಇರೋದು, congress ಇಂದ MP ಇರೋದು ಒಬ್ಬರೇ, ಅದು DK Suresh ಅವರು. ಅದು ಬಿಟ್ಟರೆ ಇನ್ಯಾವ ಕ್ಷೇತ್ರದಲ್ಲೂ congress ಗೆ MPಗಳಿಲ್ಲ. ಸೊ ಹೀಗಿದ್ದಾಗ, ಪರಿಸ್ಥಿತಿ ಹೀಗಿದ್ದಾಗ ಸಚಿವರುಗಳಿಗೆ ಸ್ವಲ್ಪ ಅವರ ಮುಖ ಗೊತ್ತಿರುತ್ತೆ, ಜನಗಳಿಗೆ ಸಚಿವರ ಮುಖಗಳು ಗೊತ್ತಿರ್ತವೆ. ಹಾಗಾಗಿ ಸಚಿವರುಗಳನ್ನೇ ಕಣಕ್ಕಿಳಿಸ್ಬಿಟ್ಟಾಗ ಗೆಲ್ಲುವ ಚಾನ್ಸಸ್ ಜಾಸ್ತಿ ಅಂತ ಒಂದು ಲೆಕ್ಕಾಚಾರ. ಸೊ ಅದರ ಆಧಾರದ ಮೇರೆಗೆ ಕೂಡ 15 ಜನರ ಹೆಸರಿಗೆ ಇನ್ನು ಬದಲಿ ಹೆಸರೇ ಇಲ್ಲ, ಆ ಕ್ಷೇತ್ರಕ್ಕೆ ಇವರೊಬ್ಬರೇ, ಇನ್ಯಾರ ಹೆಸರು ನಾವು ಕಳಿಸಲ್ಲ ಅಂತ ಕೂಡ congress ಒಂದು ಕಡೆ ಇದೆ. ಎಷ್ಟು ಮಟ್ಟಿಗೆ ಈ ಸ್ಟ್ರಾಟಜಿ ವರ್ಕ್ ಆಗುತ್ತೆ ನೋಡಬೇಕು.